ಕಡಿಮೆ ಆಯ್ತಾ ಅಥವಾ ನಡೆಯುತ್ತೆ ಅನ್ನೋ ಥರದಲ್ಲ ಇದು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದರೆ ಬೇವನ್ಕಾಯಿಗೆ ಆಗಲಕಾಯಿ ಸಾಕ್ಷಿ ಅನ್ನೋ ಥರ ಆಗ್ಬಿಟ್ಟಿದೆ ನೋಡಿ ಅಲ್ಲಿ ದಸರಾ ಉತ್ಸವದ ವಿಚಾರಗಳನ್ನ ಚರ್ಚೆ ಆಗಬೇಕಾಗಿತ್ತು ಚಾಮುಂಡಿ ಮಹಿಮೆಯನ್ನು ಹೇಳಬೇಕಾಗಿತ್ತು ಮಹಾರಾಜರು ಮಾಡಿರ್ತಕ್ಕಂಥ ಘನಕಾರ್ಯಗಳನ್ನು ನೀವು ಚರ್ಚೆ ಮಾಡಬೇಕಾಗಿತ್ತು ಈ ಪ್ರಾಂತ್ಯ ಯಾವ ರೀತಿ ಮೊದಲಿಂದ ಬರುತ್ತೋ ಹೇಗೆ ಅನ್ನೋದು ದಸರಾ ಅಂತಂದರೆ ಏನು ಇದು ಜನರಿಗೆ ನೀವು ಮನವರಿಕೆ ಮಾಡಿಕೊಡ್ಬೇಕು ನಾನು ಮೂಡೋದಲ್ಲಿ ಬರೀ ಹದಿನಾಲ್ಕು ತೊಗೊಂಡೆ ಅವನು ಜಾಸ್ತಿ ತಗೊಂಡಿದ್ದಾನೆ ಅದನ್ನು ವಾಪಸ್ ಕೊಟ್ಬಿಟ್ರೆ ನಾನು ಎಲ್ಲ ಇದಾ ಇದ ಚರ್ಚೆ ಆಗಬೇಕಾಗಿರೋದು ರಾಜಕೀಯ ತೆವಲುಗಳು ತೀರ್ಸ್ಕೊಳಕ್ಕೆ ಬೇಕಾದಷ್ಟು ಜಾಗಗಳಿವೆ ಅದನ್ನು ಮಾಡಬೇಕಾಗಿತ್ತು ಇದು ಅಲ್ಲಿ ಮಾಡಿ ನಡೆದಿರ್ತಕ್ಕಂಥದ್ದು ಒಂದು ಗೇಣಿನ ಸಂಗತಿ ಇದು ಆದ್ದರಿಂದ ಮುಖ್ಯಮಂತ್ರಿಗಳಾಗಿ ಇಂಥ ಸಣ್ಣತನಕ್ಕೆ ಇಳಿದಿರ್ತಕ್ಕಂಥದ್ದು ಈ ರಾಜ್ಯದ ದುರ್ದೈವ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಈಗ ಜಿ ಡಿ ದೇವೇಗೌಡರು ಸಹ ಸುಮಾರು ಹತ್ತಕ್ಕೂ ಹೆಚ್ಚು ನಿವೇಶಗಳನ್ನ ಅವ್ರಿಗೆ ಆಪ್ತರಿಗೆಲ್ಲ ಕೊಡಿಸಿದ್ದಾರೆ ಅಂತ ಅವ್ರ ಮೇಲೆ ಆರೋಪ ಕೇಳಿ ಈಗ ಆರೋಪ ಸುಮಾರು ಜನರ ಮೇಲೆ ಇದೆ ಎಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಆಗಲಿ ತಪ್ಪೇನಿಲ್ಲ ಸತ್ಯ ಹೊರಗೆ ಬರಬೇಕು ಯಾವ ಪಕ್ಷ ನಮ್ಮ ಪಕ್ಷದವರಾಗಿ ಮಾಡಿದ್ರು ಬರಬೇಕು ಅದನ್ನು ಬರಬೇಕು ಆಂಧ್ರ ಪ್ರದೇಶ ಆಗಲಿ ತಮಿಳುನಾಡು ಆಗಲಿ ಜಾತಿ ಗಣತಿ ವರದಿ ಬಂದ್ಕೊಳ್ಳೆ ಯಥಾವತ್ತಕ್ಕೆ ಜಾರಿಗೆ ಮಾಡಿದ್ದಾರೆ ನೋಡಿ ನನ್ನ ಜಾತಿನ ನಾನು ಮುಂದಿಟ್ಕೊಳಕ್ಕೆ ಇನ್ನೊಬ್ಬ ಜಾತಿಯವನ್ನ ತಳಗಾಕಕ್ಕೆ ಕೆಲಸ ಮಾಡಬಾರ್ದು ಸತ್ಯಗಳು ಹೊರಗೆ ಬರ್ಬೇಕಂತಂದ್ರೆ ಅದು ಸೆನ್ಸಸ್ ಏನು ಶುರುವಾಗ್ತಾ ಇದೆ ಬಂದೇ ಬಿಡ್ತದೆ ಆದರೆ ನಾವು ಜಾತಿ ಗಣತಿನೇ ಮಾಡಬಾರ್ದು ಅಂತ ಹೇಳೋದು ತಪ್ಪು ಮಾಡಲಿ ಯಾರ್ಯಾರು ಎಷ್ಟಿಟ್ಟಿದ್ದೀರ ತಿಳ್ಕೊಳ್ಳೋದಿದ್ರೆ ತಪ್ಪೇನಿದೆ ಅದರಲ್ಲಿ ಆದರೆ ಟಾರ್ಗೆಟ್ ಮಾಡ್ಕೊಂಡು ಯಾರನ್ನೂ ಏನು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ ಬೇರೆಯವರು ಮಾತಾಡೋದು ಇರಲಿ ಅವರ ಪಕ್ಷದಲ್ಲೇ ಒಮ್ಮತ ಇಲ್ಲ ಅದನ್ನು ಅವ್ರು ಸರಿ ಮಾಡ್ಕೊಂಡ್ಲಿ ಬೇರೆಯವರು ಸಹಕಾರ ಕೇಳಲಿ ಅದೇ ಪ್ರಿಯಾಂಕಾ ಇದು ಖರ್ಗೆ ಅವರು ಡಿಪಾರ್ಟ್ಮೆಂಟದು ಅವರು ಈಗಾಗಲೇ ಬಾಗಿಲುಗಳು ಮುಚ್ಕೊಂಡು ಕೆಲಸ ಮಾಡ್ದಿರ ಬಂದು ಬೀದಿಯಲ್ಲಿ ಕುಳಿತಿದ್ದಾರೆ ಇವರು ಮೋಜು ಮಸ್ತಿಗೆ ಡೆಲ್ಲಿಗೆ ಓಡಾಡ್ತಿದ್ದಾರೆ ಯಾವ ಕಾಲದಲ್ಲೂ ಪಿ ಡಿ ಒಗಳು ಇವರೆಲ್ಲ ಅವರ ಆಫೀಸರ್ ಆಫೀಸ್ಗಳನ್ನು ಬಂದ್ ಮಾಡಿ ಹೋರಾಟ ಮಾಡಿದ್ದು ನಾವು ನೋಡಲಿಲ್ಲ ಬೇಡಿಕೆಗಳನ್ನು ಇಟ್ಟು ಬೇ ಹೋರಾಟ ಮಾಡ್ತಕ್ಕಂಥದ್ದು ಬೇರೆ ಇವತ್ತು ಅಂಥ ಪರಿಸ್ಥಿತಿಗೆ ಅವರು ಹೋಗಿದ್ದಾರೆ ಅಂತಂದರೆ ಮಂತ್ರಿ ಏನು ಮಾಡ್ತಿದ್ದಾರೆ ಅಥವಾ ರಾಜೀನಾಮೆ ಅನ್ನೋ ವಾತಾವರಣ ನಿರ್ಮಾಣ ಇದು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದರೆ ಬೇವನ್ಕಾಯಿಗೆ ಆಗಲಕಾಯಿ ಸಾಕ್ಷಿ ಅನ್ನೋ ಥರ ಆಗಿಬಿಟ್ಟಿದೆ ನೋಡಿ ಅಲ್ಲಿ ದಸರಾ ಉತ್ಸವದ ವಿಚಾರಗಳು ನೋಡಿ ಚರ್ಚೆ ಆಗಬೇಕಾಗಿತ್ತು ಚಾಮುಂಡಿ ಮಹಿಮೆಯನ್ನು ಹೇಳಬೇಕಾಗಿತ್ತು ಮಹಾರಾಜರು ಮಾಡಿರ್ತಕ್ಕಂಥ ಘನಕಾರ್ಯಗಳನ್ನು ನೀವು ಚರ್ಚೆ ಮಾಡಬೇಕಾಗಿತ್ತು ಈ ಪ್ರಾಂತ್ಯ ಯಾವ ರೀತಿ ಮೊದಲಿಂದ ಬರೋದು ಹೇಗೆ ಅನ್ನೋದು ದಸರಾ ಅಂತಂದರೆ ಏನು ಇದು ಜನರಿಗೆ ನೀವು ಮನವರಿಕೆ ಮಾಡಿಕೊಡ್ಬೇಕು ನಾನು ಮೂಡೋದಲ್ಲಿ ಬರೀ ಹದಿನಾಲ್ಕು ತೊಗೊಂಡೆ ಅವನು ಜಾಸ್ತಿ ತೊಗೊಂಡಿದ್ದಾನೆ ಅದನ್ನು ವಾಪಸ್ ಕೊಟ್ಬಿಟ್ರೆ ನಾನು ಎಲ್ಲ ಮುಗ್ದು ಇದ ಚರ್ಚೆ ಆಗಬೇಕಾಗಿರೋದು ರಾಜಕೀಯ ತೆವಲುಗಳು ತೀರಿಸ್ಕೊಳಕ್ಕೆ ಬೇಕಾದಷ್ಟು ಜಾಗಗಳಿವೆ ಅದನ್ನು ಮಾಡಬೇಕಾಗಿತ್ತು ಇದು ಅಲ್ಲಿ ಮಾಡಿ ನಡೆದಿರ್ತಕ್ಕಂಥದ್ದು ಒಂದು ನಾಚಿಕೆಗೇಡಿನ ಸಂಗತಿ ಇದು ಆದ್ದರಿಂದ ಮುಖ್ಯಮಂತ್ರಿಗಳಾಗಿ ಇಂಥ ಸಣ್ಣತನ ಇಳಿದಿರತಕ್ಕಂಥದ್ದು ಈ ರಾಜ್ಯದ ದುರ್ದೈವ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಜಿ ಡಿ ದೇವೇಗೌಡರು ಸಹ ಸುಮಾರು ಹತ್ತಕ್ಕೂ ಹೆಚ್ಚು ನಿವೇಶಗಳ ಆಪ್ತರಿಗೆಲ್ಲ ಕೊಡಿಸಿದ್ದಾರೆ ಈಗ ಆರೋಪ ಸುಮಾರು ಜನರ ಮೇಲಿದೆ ಎಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಆಗಲಿ ತಪ್ಪೇನಿಲ್ಲ ಸತ್ಯವರ್ಗ ಬರಬೇಕು ಯಾವ ಪಕ್ಷ ನಮ್ಮ ಪಕ್ಷದವರಾಗಿ ಆಗಿ ಮಾಡಿದ್ರು ಬರಬೇಕು ಅದನ್ನು ಬರಬೇಕು ಸರ್ ಆಂಧ್ರದೇಶ್ ಜಾತಿ ಗಣತಿ ಜಾ ವರದಿ ಬಂದ ಕೂಡಲೇ ಜಾರಿಗೆ ಮಾಡಿದ್ದಾರೆ ಬಟ್ ನಮ್ಮ ಕರ್ನಾಟಕದಲ್ಲಿ ಯಥಾವತ್ತಾಗಿ ಜಾರಿಗೆ ಆಗ್ತಾ ಇಲ್ಲ ಇದರಿಂದ ಸಿದ್ದರಾಮಯ್ಯ ಅವರು ಅವರು ದ್ವಂದ್ವ ನೀತಿ ಸರ್ ನೋಡಿ ನನ್ನ ಜಾತಿನ ನಾನು ಮುಂದಿಟ್ಕೊಳ್ಳೋಕ್ಕೆ ಇನ್ನೊಬ್ಬ ಜಾತಿಯವನ್ನು ತೊಳಗಾಕೋಕ್ಕೆ ಕೆಲಸ ಮಾಡಬಾರ್ದು ಸತ್ಯಗಳು ಹೊರಗೆ ಬರಬೇಕಂತಂದರೆ ಅದು ಸೆನ್ಸಸ್ ಈಗೇನು ಶುರುವಾಗ್ತಾ ಇದೆ ಬಂದೇ ಬಿಡ್ತದೆ ಆದರೆ ನಾವು ಜಾತಿ ಗಣತಿನೇ ಮಾಡಬಾರ್ದು ಅಂತ ಹೇಳೋದು ತಪ್ಪು ಮಾಡಲಿ ಯಾರ್ಯಾರು ಎಷ್ಟಿದ್ದೀರ ತಿಳ್ಕೊಳ್ಳೋದಿದ್ರೆ ತಪ್ಪೇನಿದೆ ಅದರಲ್ಲಿ ಆದರೆ ಟಾರ್ಗೆಟ್ ಮಾಡ್ಕೊಂಡು ಯಾರನ್ನು ಏನು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ ಎಚ್ಚರಿಕೆಯಿಂದ ಬೇರೆಯವರು ಮಾತಾಡೋದು ಇರಲಿ ಅವರ ಪಕ್ಷದಲ್ಲೇ ಒಮ್ಮತ ಇಲ್ಲ ಅದನ್ನು ಅವ್ರು ಸರಿ ಮಾಡ್ಕೊಂಡ್ಲಿ ಬೇರೆಯವರ ಸಹಕಾರ ಕೇಳಲಿ ನೌಕರರು ಅದೇ ಪ್ರಿಯಾಂಕಾ ಇದು ಖರ್ಗೆ ಅವರು ಡಿಪಾರ್ಟ್ಮೆಂಟದು ಅವರು ಈಗಾಗಲೇ ಬಾಗಿಲುಗಳು ಮುಚ್ಕೊಂಡು ಕೆಲಸ ಮಾಡದಿರ ಬಂದು ಬೀದಿಯಲ್ಲಿ ಪುಳಿತಿದ್ದಾರೆ ಇವರು ಮೋಜು ಮಸ್ತಿಗೆ ದಿಲ್ಲಿಗೆ ಓಡಾಡ್ತಿದ್ದಾರೆ ಯಾವ ಕಾಲದಲ್ಲೂ ಪಿ ಒಗಳು ಇವರೆಲ್ಲನೂ ಅವರ ಆಫೀಸರ್ ಆಫೀಸ್ಗಳನ್ನು ಬಂದ್ ಮಾಡಿ ಹೋರಾಟ ಮಾಡಿದ್ದು ನಾವು ನೋಡಲಿಲ್ಲ ಬೇಡಿಕೆಗಳನ್ನು ಇಟ್ಟು ಬೇ ಹೋರಾಟ ಮಾಡ್ತಕ್ಕಂಥದ್ದು ಬೇರೆ ಇವತ್ತು ಅಂಥ ಪರಿಸ್ಥಿತಿಗೆ ಅವರು ಹೋಗಿದ್ದಾರೆ ಅಂತಂದರೆ ಮಂತ್ರಿ ಏನು ಮಾಡ್ತಿದ್ದಾರೆ